ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV channel, ಬೆವರಿಗೊಂದು ಭರವಸೆ.
ಕೇವಲ ಇಪ್ಪತ್ತು ರೂಪಾಯಿದಲ್ಲಿ ಅನ್ನ ಸಾಂಬಾರ್ ಬಡ ಜನರಿಗೆ ವರದಾನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಎದುರುಗಡೆ ಇರುವ ವಾಣಿಜ್ಯ ಸಂಕೀರ್ಣದ ಹತ್ತಿರ ಏಳು ಮಕ್ಕಳ ತಾಯಿ ಸೇವಾ ಟ್ರಸ್ಟ್ ಎಂದು ತಳ್ಳುವ ಗಾಡಿಯಲ್ಲಿ ಕೇವಲ ಇಪ್ಪತ್ತು ರೂಪಾಯಿದಲ್ಲಿ ರುಚಿಕರವಾದ ಅನ್ನ ಸಾಂಬಾರ್ ವ್ಯಾಪಾರ ಮಾಡುತ್ತಿದ್ದು, ಬಡ ಜನರು ಬಂದು ಇಪ್ಪತ್ತು ರೂಪಾಯಿದಲ್ಲಿ ಹೊಟ್ಟೆ ತುಂಬಿಸಿಕೊಂಡು ಹೋಗುತ್ತಿದ್ದಾರೆ. ಇದರಿಂದ ಪಟ್ಟಣದ ಬಡ ಜನರಿಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಗ್ರಾಮಗಳಿಂದ ಬಂದು ಜನರು ಸಹ ಇಲ್ಲಿ ಇಪ್ಪತ್ತು ರೂಪಾಯಿ ನೀಡಿ ಅನ್ನ ಸಾಂಬಾರು ಊಟ ಮಾಡಿಕೊಂಡು ಹೋಗುತ್ತಿರುವುದು ಪಟ್ಟಣದಲ್ಲಿ ಬಹಳ ಬಡ ಜನರಿಗೆ ಅನುಕೂಲಕರವಾಗಿದೆ ಎಂದೇ ಹೇಳಬಹುದು.
ಅದ ಯಾವ ಊಟ ಕೊಡಿ, ಅನ್ನ ಸಾಂಬಾರ್ ಊಟ ಕೊಡ್ರಿ, ರೈಸ್ ಇರೋ ಕೊಡು. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಒಂದು ಅನ್ನ ಸಾಂಬಾರ್ ಹಾಕ್ರಿ ಇನ್ನೊಂದು.
ನಿನ್ ಸಂಬಂಧ ನೋಡಿ ಈಗ ಎಲ್ಲ ನಾವು ಮನೆಗೆ ಹೊಂಟಿದ್ವಿ.
ಏ ಇಲ್ರಿ, ಅದ ಮಾಡ್ತಾರ ಅವ್ರು, ಅವ್ರು ಕಟ್ಟ ಅವ್ರು ಕೊಟ್ಟಿ ಕೊಟ್ಟಿ ಈ ಪ್ಲೇಟ್ ಇಲ್ಲಿ ಕೊಟ್ರಿ. ಅನ್ನ ಸಾಂಬಾರ್ ಇಲ್ಲೊಂದು ಕೊಡ್ರಿ, ಅನ್ನ ಸಾಂಬಾರ್ ಇಲ್ಲೊಂದು ಕೊಡ್ರಿ, ಅನ್ನ
ಬಾ ಇಲ್ಲಿ ಬಾ ಹಂಗ.
ಅನ್ನ ಸಾಂಬಾರ್ ಇಲ್ಲೊಂದು ಕೊಡ್ರಿ.
ವರದಿ ವೀರಣ್ಣ ಹಡಪದ್.